ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ನಪುಂಸಕ ಆಗುವಂಥ ಒಂದು ಯೋಗ, ನಪುಂಸಕ ಯೋಗ ಯಾವ ಥರ ಒಂದು ಫಾರ್ಮ್ಯಾಟ್ ಆಗುತ್ತಂತ ತಿಳ್ಕೊಳ್ಳೋಣ. ನಪುಂಸಕತೆ ಅಂತ ಹೇಳಿದ್ರೆ ಅದು ಏನಾಗ್ತಂತ ಕೆಲವರಿಗೆ ತುಂಬ ಚೆನ್ನಾಗಿ, ತುಂಬ ಒಂದು ಒಳ್ಳೆಯ ಸಮಾಜದಲ್ಲಿ ತುಂಬ ಚೆನ್ನಾಗಿದ್ದರೂ ಕೂಡ ಅವರಿಗೆ ಸಂತಾನ ಸಮಸ್ಯೆ ಇರ್ಬೋದು, ಮತ್ತು ಲೈಂಗಿಕ ಸಮಸ್ಯೆ ಈ ಥರ ಎಲ್ಲ ಇರ್ತದೆ. ಇದನ್ನು ನಪುಂಸಕ ಯೋಗ ಅಂತ ಕರೀತಾರೆ. ನಪುಂಸಕ ಯೋಗ ಅಂತ ಹೇಳಿದ್ರೆ ಈಗ ಹುಡುಗರಿಗೆ ಹುಡುಗಿಯ ಮೇಲೆ ಆಸಕ್ತಿ ಇಲ್ಲದಿರುವಂಥ ಒಂದು ಚಾನ್ಸ್, ಅದನ್ನು ನಪುಂಸಕ ಯೋಗ ಅಂತ ಕರೀತಾರೆ. ಮತ್ತು ಸಂತಾನ ಕೂಡ ಆಗಲ್ಲ, ಬಂಜೆ ಅಂತಾರಲ್ಲ, ಅದನ್ನು ನಪುಂಸಕ ಯೋಗ ಅಂತ ಕರೀತಾರೆ. ಇದು ಗರ್ಲ್ಸ್, ಲೇಡೀಸ್ ಮತ್ತು ಜೆಂಟ್ಸ್ ಎರಡರಲ್ಲೂ ಕೂಡ ಇರ್ತದೆ. ಇದು ಯಾವ ಥರ ಫಾರ್ಮೆಟ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಪುಂಸಕ ಯೋಗದಲ್ಲಿ ಮೇನಾಗಿ ಪಾತ್ರ ಬರೋದಂದರೆ ಶುಕ್ರ. ಶುಕ್ರ ಜಾತಕದಲ್ಲಿ ತುಂಬ ಚೆನ್ನಾಗಿರಬೇಕು. ಶುಕ್ರ ನೀಚ ಹಸ್ತ ಆಗಿರಬಾರ್ದು, ತುಂಬ ವೆಲ್ ಪ್ಲೇಸ್ಡ್ ಆಗಿರಬೇಕು. ಶುಕ್ರ ತುಂಬ ಒಂದು ಪ್ರಬಲವಾಗಿರುವಂಥ ಒಂದು ಗ್ರಹ ಈ ನಪುಂಸಕದಲ್ಲಿ. ನೆಕ್ಸ್ಟ್ ಕೂಡ ಲಗ್ನ ಕೂಡ ಚೆನ್ನಾಗಿರ್ಬೇಕು ನಿಮ್ಮದು. ಇದು ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಿದ್ದೇನೆ, ಲಗ್ನ ಚೆನ್ನಾಗಿರಬೇಕು. ಮತ್ತು ಐದನೇ ಮನೆ ಕೂಡ ಚೆನ್ನಾಗಿರಬೇಕು. ಐದನೇ ಮನೆ ಅಂತ ಹೇಳಿದ್ರೆ ಸಂತಾನ ಭಾವ. ಐದನೇ ಮನೆ ಹಸ್ತ ನೀಚ ಮತ್ತು 6 8 12 ಆಗಿರಬಾರ್ದು. ಇದು ಐದನೇ ಮನೆ ಅಧಿಪತಿ 6 8 12ಲ್ಲೆಲ್ಲ ಇರಬಾರ್ದು. ಇದು ಬೇಸಿಕ್. ಈಗ ನೆಕ್ಸ್ಟ್ ಮೇನ್ ಪಾಯಿಂಟಿಗೆ ಬರೋಣ. ನಿಮ್ಮ ಜಾತಕದಲ್ಲಿ ಲಗ್ನ ಬೆಸರಾಶಿಯೇ ಆಗಿರಬಾರ್ದು. ಬೆಸರಾಶಿ ಆದರೆ ನಪುಂಸಕತೆ ಆಗುವಂಥ ಚಾನ್ಸ್ ಇರ್ತದೆ. ಬೆಸರಾಶಿ ಅಂತ ಹೇಳಿದ್ರೆ ಮೇಷ, ಇದು ಬೆಸರಾಶಿ. ಮಿಥುನ, ಇದು ಬೆಸರಾಶಿ. ಇದು ಸಿಂಹ, ಇದು ಬೆಸರಾಶಿ. ತುಲ, ಇದು ಬೆಸರಾಶಿ. ಧನು, ಇದು ಬೆಸರಾಶಿ. ಮೀನ, ಇದು ಬೆಸರಾಶಿ. ಅಂದರೆ ಮೇಷ ಲಗ್ನ ಆಗಿದ್ದು, ಮಿಥುನ ಲಗ್ನ ಆಗಿದ್ದು, ಸಿಂಹ ಲಗ್ನ ಆಗಿದ್ದು, ತುಲ ಲಗ್ನ ಆಗಿದ್ದು, ಧನು ಲಗ್ನ ಆಗಿದ್ದು, ಮೀನ ಲಗ್ನ ಆಗಿದ್ದರೆ ಅದು ಬೆಸ ಲಗ್ನ. ಇದು ಆಗಿರಬಾರ್ದು. ಇದು ಒಂದು. ಇದು ನಾ ಹೇಳೋದಂತ ಎಲ್ಲದಕ್ಕೂ ಇದು ಆಗಬೇಕು, ಇಲ್ಲಾಂದರೆ ಸೇಮ್ ಒಂದೇ ಇದ್ರಾಗಲ್ಲ. ಲಗ್ನ ಬೆಸರಾಶಿ ಆಗಿರಬೇಕು. ಚಂದ್ರ ಕೂಡ ಬೆಸರಾಶಿಯಲ್ಲಿರಬೇಕು. ಚಂದ್ರ ಇಲ್ಲಿರಬೇಕು, ಮೇಷದಲ್ಲಿರಬೇಕು ಚಂದ್ರ. ನೆಕ್ಸ್ಟು ಮಿಥುನದಲ್ಲಿ ಚಂದ್ರ ಇರಬೇಕು, ಸಿಂಹದಲ್ಲಿ ಚಂದ್ರ ಇರಬೇಕು, ತುಲಾದಲ್ಲಿ ಚಂದ್ರ ಇರಬೇಕು, ಆಮೇಲೆ ಧನುವಿನಲ್ಲಿ ಚಂದ್ರ ಇರಬೇಕು, ಮೀನದಲ್ಲಿ ಚಂದ್ರ ಇರಬೇಕು. ಚಂದ್ರ ಕೂಡ ಬೆಸರಾಶಿಯಲ್ಲಿರಬೇಕು. ಆಮೇಲೆ ಶುಕ್ರ ಬೆಸರಾಶಿಯಲ್ಲಿರಬೇಕು. ಶುಕ್ರ ಕೂಡ ಬೆಸರಾಶಿ ಅಂದರೆ ಮೇಷ, ಮಿಥುನ, ಸಿಂಹ, ತುಲಾ, ಧನು, ಮೀನ. ಆಮೇಲೆ ನಿಮ್ಮ ಜನ್ಮ ನಕ್ಷತ್ರ ನಪುಂಸಕ ನಕ್ಷತ್ರ ಆಗಿರಬೇಕು. ನಪುಂಸಕ ನಕ್ಷತ್ರ ಅಂದರೆ ಶತಭಿಷ, ಮೂಲ, ಮತ್ತು ಮೃಗಶಿರ. ಶತಭಿಷ ನಕ್ಷತ್ರ, ಮೂಲ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರದಲ್ಲಿ ಜನಿಸಿರ್ಬೇಕು ನೀವು. ಇಷ್ಟು ಇದು ಅಪ್ಲೈ ಆಗಬೇಕು ನಿಮ್ಮ ಜಾತಕದಲ್ಲಿ. ನಿಮ್ಮ ಜಾತಕದಲ್ಲಿ ನಾನು ಇನ್ನೊಂದ್ಸಲ ಹೇಳ್ತೇನೆ ನೋಡಿ. ನಿಮ್ಮದು ಬೆಸ ಲಗ್ನ ಆಗಿರಬೇಕು, ಅಂದರೆ ಮೇಷ ಲಗ್ನ ಆಗಿರ್ಬೋದು, ಮಿಥುನ ಲಗ್ನ ಆಗಿರ್ಬೋದು, ಸಿಂಹ ಲಗ್ನ ಆಗಿರ್ಬೋದು, ತುಲಾ ಲಗ್ನ ಆಗಿರ್ಬೋದು, ಆಮೇಲೆ ಧನು ಲಗ್ನ ಆಗಿರ್ಬೋದು, ಮೀನು ಲಗ್ನ ಆಗಿರಬೇಕು. ಇದು ಆಗಿ ಆಮೇಲೆ ಚಂದ್ರ ಕೂಡ ಬೆಸರಾಶಿಯಲ್ಲಿರಬೇಕು. ಚಂದ್ರ ಮೇಷದಲ್ಲಿರಬೇಕು, ಮಿಥುನದಲ್ಲಿ, ಸಿಂಹ, ತುಲಾ, ಧನು, ಮೀನ. ಆಮೇಲೆ ಶುಕ್ರ ಕೂಡ ಇದೇ ರಾಶಿಯಲ್ಲಿರಬೇಕು, ನಾ ಹೇಳಿರೋಂಥ ಈ ರಾಶಿಯಲ್ಲಿರಬೇಕು. ಜನ್ಮ ನಕ್ಷತ್ರ ನಪುಂಸಕ ನಕ್ಷತ್ರ ಆಗಿರಬೇಕು, ಶತಭಿಷ, ಮೂಲ, ಮೃಗಶಿರ. ಇಷ್ಟು ಇದು ಅಪ್ಲೈ ಆದರೆ, ಇಷ್ಟು ನಾ ಹೇಳಿರೋಂಥ ಎಲ್ಲ ರೂಲ್ಸ್ ಅಪ್ಲೈ ಆದರೆ ನಿಮಗೆ ನಪುಂಸಕ ಯೋಗ ಬರ್ತದೆ. ನಪುಂಸಕ ಯೋಗ ಅಂತ ಹೇಳಿದ್ರೆ ಲೈಂಗಿಕತೆಯಲ್ಲಿ ಆಸಕ್ತಿ ಇರಲ್ಲ, ಆಮೇಲೆ ಸಂತಾನದಲ್ಲಿ ಸಮಸ್ಯೆ ಆಗುತ್ತೆ, ವೀರ್ಯದ ಕೊರತೆ, ಈ ಥರ ಎಲ್ಲ ಆಗುತ್ತೆ. ಇದಿಷ್ಟು ಫಾಲೋ ಆದರೆ ನಿಮಗೆ ನಪುಂಸಕತೆ ಯೋಗ ಬರುವಂಥ ಚಾನ್ಸ್ ಇರ್ತದೆ. ಆಮೇಲೆ ಲಗ್ನ ಕೂಡ ಚೆನ್ನಾಗಿರಬೇಕು, ಲಗ್ನ ಸ್ಟ್ರಾಂಗ್ ಇರಬೇಕು. ಆಮೇಲೆ ಪಂಚಮಾಧಿಪತಿ 1 2 3 4 5 ಪಂಚಮಾಧಿಪತಿ ಕೂಡ ಸ್ಟ್ರಾಂಗ್ ಇರಬೇಕು. ಇದಿಷ್ಟು ಇದು ಅಪ್ಲೈ ಆಗಿ ಪಂಚಮಾಧಿಪತಿ ತುಂಬ ಸ್ಟ್ರಾಂಗ್ ಇದ್ದರೆ ಸ್ವಲ್ಪ ಮೈನಸ್ ಆಗುತ್ತೆ ಇದರ ಒಂದು ಪ್ರಭಾವ. ಇದು ನಪುಂಸಕತೆ ಹೊಂದುವಂಥ ಒಂದು ಯೋಗ ಜಾತಕದಲ್ಲಿ. ಇನ್ನೊಂದ್ಸಲ ಬ್ರೀಫಾಗಿ ಹೇಳ್ತೀನಿ ನೋಡಿ. ಲಗ್ನ ಬೆಸರಾಶಿ ಆಗಿರಬೇಕು. ಬೆಸರಾಶಿ ಅಂತ ಹೇಳಿದ್ರೆ ಮೇಷ, ಮಿಥುನ, ಸಿಂಹ, ತುಲಾ, ಧನು, ಮೀನ. ಚಂದ್ರ ಕೂಡ ಬೆಸರಾಶಿಯಲ್ಲಿರಬೇಕು. ಚಂದ್ರ ಕೂಡ ಮೇಷದಲ್ಲಿರಬೇಕು, ಮಿಥುನದಲ್ಲಿರಬೇಕು, ಸಿಂಹದಲ್ಲಿ, ತುಲಾದಲ್ಲಿ, ಧನು, ಮೀನದಲ್ಲಿ. ಆಮೇಲೆ ಜನ್ಮ ನಕ್ಷತ್ರ ನಪುಂಸಕ ನಕ್ಷತ್ರ ಆಗಿರಬೇಕು. ನಪುಂಸಕ ನಕ್ಷತ್ರ ಅಂದರೆ ಶತಭಿಷ, ಮೂಲ, ಮೃಗಶಿರ. ಇದೆಲ್ಲ ರೂಲ್ಸ್ ಅಪ್ಲೈ ಒಂದೇ ಜಾತಕದಲ್ಲಿ ಅಪ್ಲೈ ಆದರೆ 100ಕ್ಕೆ 90% ನೀವು ನಪುಂಸಕರಾಗಿರ್ತೀರಿ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಜಾತಕದ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಕೊಡಲಾಗ್ತದೆ. ನೆಕ್ಸ್ಟ್, ನಮಸ್ಕಾರ.